Hi guys, welcome back to my channel. Bengaluru rural ಕೋರ್ಟಲ್ಲಿ ಟೈಪಿಸ್ಟ್ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿತ್ತು. ಅದಾದ ನಂತರ ಎಕ್ಸಾಮ್ಗೂ ಕೂಡ ಕರೆಯಲಾಗಿತ್ತು. ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಿದವರಿಗೆ ಈಗ ಇಂಟರ್ವ್ಯೂಗೆ ಕರೆದಿದ್ದಾರೆ. ಈ ಇಂಟರ್ವ್ಯೂಗೆ ಯಾವ ರೀತಿಯಾಗಿ ಕಟ್ ಆಫನ್ನು ತೆಗೆದಿದ್ದಾರೆ ಅಂತಂದೇಳಿ ನೋಡ್ತಾ ಹೋಗೋಣ. ಮತ್ತು ಇಂಟರ್ವ್ಯೂವಲ್ಲಿ ಏನೇನು ಕೇಳ್ತಾರೆ ಅಂತಂದು ಹೇಳ್ತಾ ಹೋಗ್ತೀನಿ. ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಇನ್ನೂ ಕೂಡ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಮೊದಲೇ ಬಂದು ತಲುಪುತ್ತವೆ. ಈ ಒಂದು ವಿಡಿಯೋಗೆ ನಾನು 50 ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಗಾಯ್ಸ್. ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡಿದ್ರಾ? ಬನ್ನಿ ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಬೆಂಗಳೂರು ರೂರಲ್ ಕೋರ್ಟಲ್ಲಿ ಟೈಪಿಸ್ಟ್ ಹುದ್ದೆಗಳಿಗೆ ಕಟ್ ಆಫನ್ನು ಬಿಟ್ಟಿದ್ದಾರೆ. ಹಲವಾರು ಅಭ್ಯರ್ಥಿಗಳು ನನಗೆ ಕಮೆಂಟ್ ಮಾಡಿದ್ರಿ, ಯಾವ ರೀತಿಯಾಗಿ ಕಟ್ ಆಫನ್ನು ತೆಗೆದಿದ್ದಾರೆ ಪ್ಲೀಸ್ ಹೇಳಿ ಅಂತಂದೇಳಿ ನನಗೆ ರಿಕ್ವೆಸ್ಟ್ ಮಾಡಿದ್ರಿ. ಅವ್ರಿಗೋಸ್ಕರನೇ ಈ ಒಂದು ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡಿರೋದು. ಈ ಒಂದು ವಿಡಿಯೋದಲ್ಲಿ ನಾವು ಕಟ್ ಆಫ್ ಯಾವ ರೀತಿಯಾಗಿ ತೆಗೆದಿದ್ದಾರೆ ಮತ್ತು ಸಂದರ್ಶನದಲ್ಲಿ ಏನಿರುತ್ತೆ ಅಂತಂದೇಳಿ ಈಗ ನೋಡ್ತಾ ಹೋಗೋಣ. ನೋಡ್ತಾ ಇರ್ಬೋದು, ಜನರಲ್ ಮೆರಿಟ್ ಅದರ್ಸ್ ಅವರಿಗೆ 363.61 ಪರ್ಸೆಂಟೇಜ್ಗೆ ನಿಲ್ಲಿಸಿದ್ದಾರೆ. ಜನರಲ್ ಮೆರಿಟ್ ವುಮೆನ್ ಅವರಿಗೆ 355.82 ಪರ್ಸೆಂಟೇಜ್ಗೆ ನಿಲ್ಲಿಸಿದ್ದಾರೆ. ಜನರಲ್ ಮೆರಿಟ್ ರೂರಲ್ 346.45 ಪರ್ಸೆಂಟೇಜ್ಗೆ ನಿಲ್ಲಿಸಿದ್ದಾರೆ. ಜನರಲ್ ಮೆರಿಟ್ ಎಕ್ಸ್ ಸರ್ವಿಸ್ಮೆನ್ ಅವರಿಗೆ 242.60ಗೆ ನಿಲ್ಲಿಸಿದ್ದಾರೆ. SC others ಅವರಿಗೆ 349.69ಗೆ ನಿಲ್ಲಿಸಿದ್ದಾರೆ. SC women ಅವರಿಗೆ 340.02 ಪರ್ಸೆಂಟೇಜ್ಗೆ ನಿಲ್ಲಿಸಿದ್ದಾರೆ. Next SC rural 337.89, ST others 339.22, ST women 320.63 ಪರ್ಸೆಂಟೇಜ್ಗೆ ನಿಲ್ಲಿಸಿದ್ದಾರೆ. ಕೆಟಗರಿ 1 others 339.71 ಪರ್ಸೆಂಟೇಜ್ಗೆ ನಿಲ್ಲಿಸಿದ್ದಾರೆ. ಕೆಟಗರಿ 2A others 352.67ಗೆ ನಿಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಕೆಟಗರಿ 2A women ಅವರಿಗೆ 346.18 ಪರ್ಸೆಂಟೇಜ್ಗೆ ನಿಲ್ಲಿಸಿದ್ದಾರೆ. ಕೆಟಗರಿ 2A rural ಅವರಿಗೆ 341ಗೆ ನಿಲ್ಲಿಸಿದ್ದಾರೆ. ಕೆಟಗರಿ 2B others ಅವರಿಗೆ 339.72 ಪರ್ಸೆಂಟೇಜ್ಗೆ ನಿಲ್ಲಿಸಿದ್ದಾರೆ. ಕೆಟಗರಿ 3A others 341.56ಗೆ ನಿಲ್ಲಿಸಿದ್ದಾರೆ. ಕೆಟಗರಿ 3B ಅವರಿಗೆ 344.20 ಪರ್ಸೆಂಟೇಜ್ಗೆ ನಿಲ್ಲಿಸಿದ್ದಾರೆ. ಕೆಟಗರಿ 1 ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ಅಂತಂದರೆ ಅಂಗವಿಕಲ ಅಭ್ಯರ್ಥಿಯವರಿಗೆ 316.96 ಪರ್ಸೆಂಟೇಜ್ಗೆ ಕಟ್ ಆಫನ್ನು ನಿಲ್ಲಿಸಿರುವಂಥದ್ದು. ಈ ಕಟ್ ಆಫನ್ನು ಯಾವ ರೀತಿಯಾಗಿ ತೆಗೆದಿದ್ದಾರೆ ಅಂತಂದೇಳಿ ಈಗ ನೋಡ್ತಾ ಹೋಗೋಣ. ಇಲ್ಲಿ ಕೆಳಗಡೆ ಒಂದು ನೋಟ್ ಕೊಟ್ಟಿದ್ದಾರೆ, ಗಮನಿಸ್ಬೋದು ನೀವು. Aggregate of percentage of marks obtained in PUC, ಅಂದರೆ ಸೆಕೆಂಡ್ PUCಯಲ್ಲಿ ನೀವು ಎಷ್ಟು ಪರ್ಸೆಂಟೇಜನ್ನು ಹೊಂದಿದ್ದೀರಾ ಅದನ್ನು ಆ್ಯಡ್ ಮಾಡ್ತಾರೆ. ಈಗ because ಫಾರ್ ಎಕ್ಸಾಂಪಲ್, ಈಗ 85%ನ್ನು ನೀವು PUCಲಿ ಹೊಂದಿದ್ದೀರಿ ಅಂತ ತಿಳ್ಕೊಳ್ಳಿ. ಆ 85%ನ್ನು ಪ್ಲಸ್ ಮಾಡ್ತಾರೆ. ಅದಾದ ನಂತರ ಕನ್ನಡ ಟೈಪಿಂಗ್ ಸೀನಿಯರಲ್ಲಿ ಒಂದು 87%ನ್ನು ತೆಗೆದಿದ್ದಾರೆ ಅಂತ ತಿಳ್ಕೊಳ್ಳಿ. ಆ 87%ನ್ನು ಆ್ಯಡ್ ಮಾಡ್ತಾರೆ. ಅದಾದ ನಂತರ ಇಂಗ್ಲೀಷ್ ಟೈಪಿಂಗ್ ಸೀನಿಯರ್ ಒಂದು 80% ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ. ಆ 80%ನ್ನು ಇಲ್ಲಿ ಆ್ಯಡ್ ಮಾಡ್ತಾರೆ. ಅದಾದ ನಂತರ ಸ್ಕಿಲ್ ಟೆಸ್ಟಲ್ಲಿ ನೀವು ಎರಡು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿ ಈಗ 100 ಅಂಕ ಕನ್ನಡಕ್ಕಿದೆ, ಇನ್ನೊಂದು ಇಂಗ್ಲೀಷ್ಗೆ 100 ಅಂಕ ಇದೆ. ಒಟ್ಟು 200 ಮಾರ್ಕ್ಸ್ಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡಿದರೆ 200 ಮಾರ್ಕ್ಸ್ಗೆ ಒಂದು ಕನ್ನಡದಲ್ಲಿ 85, ಇಂಗ್ಲೀಷಲ್ಲಿ 85 ಬಂದಿದೆ ಅಂತ ತಿಳ್ಕೊಳ್ಳಿ. ಎರಡೂ ಸೇರಿ ಅವಾಗ 85%ನ್ನು ಅವರು ಅಗ್ರಿಗೇಟ್ ಮಾಡ್ತಾರೆ. ಆ ಒಂದು 85%ನ್ನು ಆ್ಯಡ್ ಮಾಡಿದರೆ ಲಾಸ್ಟಿಗೆ ಏನು ಬರುತ್ತೆ ಅದರಲ್ಲಿ ನಿಮಗೆ ಕಟ್ ಆಫನ್ನು ನಿಲ್ಲಿಸಿರುವಂಥದ್ದು. ಈಗ ಫಾರ್ ಎಕ್ಸಾಂಪಲ್ ಕೆಳಗಡೆ ಕೊಟ್ಟಿದ್ದೀನಿ, ಅದನ್ನು ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು, PUC 95%ನ್ನು ಹೊಂದಿದ್ದಾರೆ. ಕನ್ನಡ ಟೈಪಿಂಗ್ ಸೀನಿಯರು 85%ನ್ನು ಹೊಂದಿದ್ದಾರೆ. ಇಂಗ್ಲೀಷ್ ಟೈಪಿಂಗ್ ಸೀನಿಯರು 85%ನ್ನು ಹೊಂದಿದ್ದಾರೆ. ಸ್ಕಿಲ್ ಟೆಸ್ಟ್ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ 85% ತೆಗೆದ್ರೆ ಓವರಾಲ್ ಆಗಿ 85 ಆಗುತ್ತೆ. ಓವರಾಲ್ ಪರ್ಸೆಂಟೇಜ್ 350 ಅಂದರೆ 87 ಪಾಯಿಂಟ್ ಚಿಲ್ಲರೆ ಅವ್ರಿಗೆ ಪರ್ಸೆಂಟೇಜ್ ಆಗುತ್ತೆ. ಆದ್ದರಿಂದ ಇವರು ಸೆಲೆಕ್ಟ್ ಆಗಿರುವಂಥದ್ದು. ಈಗ ನಿಮಗೆ ಕ್ಲಾರಿಫೈ ಆಯಿತಾ ಯಾವ ರೀತಿಯಾಗಿ ಕಟ್ ಆಫನ್ನು ತೆಗೆದಿದ್ದಾರೆ ಅಂತಂದೇಳಿ ನಿಮಗೆಲ್ಲರಿಗೂ ಕೂಡ ಕ್ಲಾರಿಫೈ ಆಯಿತು. ಇನ್ನೊಂದ್ಸಲ ಹೇಳ್ತೀನಿ, PUC ಪರ್ಸೆಂಟೇಜನ್ನು ಆ್ಯಡ್ ಮಾಡ್ತಾರೆ, ಅದರ ಜೊತೆಗೆ ಕನ್ನಡ ಟೈಪಿಂಗ್ ಪರ್ಸೆಂಟೇಜನ್ನು ಆ್ಯಡ್ ಮಾಡ್ತಾರೆ, ಅದರ ಜೊತೆಗೆ ಇಂಗ್ಲೀಷ್ ಟೈಪಿಂಗ್ ಸೀನಿಯರ್ ಪರ್ಸೆಂಟೇಜನ್ನು ಆ್ಯಡ್ ಮಾಡ್ತಾರೆ. ಅದಾದ ನಂತರ ಎಕ್ಸಾಮ್ ಅಂದರೆ ಸ್ಕಿಲ್ ಟೆಸ್ಟಲ್ಲಿ ಎಷ್ಟು ಪರ್ಸೆಂಟೇಜ್ ತೆಗೆದ್ರೆ ಅದನ್ನು ಆ್ಯಡ್ ಮಾಡಿ ಓವರ್ ಆಲ್ ಆಗಿ ಮಾಡಿ ಅವರು ಕಟ್ ಆಫನ್ನು ಬಿಟ್ಟಿರುವಂಥದ್ದು. ಈಗ ಗೊತ್ತಾಯ್ತಾ ಯಾವೆಲ್ಲ ಅಭ್ಯರ್ಥಿಗಳು ಎಲಿಜಿಬಲ್ ಆಗಿದ್ದೀರಿ ಅವರೆಲ್ಲರೂ ಕೂಡ ನೋಡ್ಕೊಳ್ಬೋದು. ಇನ್ನು ಕೆಲವೊಂದಷ್ಟು ಅಭ್ಯರ್ಥಿಗಳು ನಮ್ಮದು ಎಲಿಜಿಬಲ್ ಆಗಿಲ್ಲ, ಯಾಕೆ ಆಗಿಲ್ಲ ಅಂತಂದೇಳಿ ಕಮೆಂಟ್ ಮಾಡ್ತಾ ಇದ್ರಿ. ಈ ಒಂದು ಕಟ್ ಆಫನ್ನು ನೋಡಿಕೊಂಡು ನೀವು ಕ್ಲಾರಿಫೈ ಮಾಡ್ಕೊಳ್ಳಿ. ಈಗ ಸಂದರ್ಶನದಲ್ಲಿ ಏನೇನು ಕೇಳ್ತಾರಪ್ಪ ಅಂತಂದೇಳಿ ಕೆಲವೊಂದಷ್ಟು ಅಭ್ಯರ್ಥಿಗಳು ನನಗೆ ಕಮೆಂಟ್ ಮಾಡಿದ್ರಿ, ಒಂದು ವಿಡಿಯೋವನ್ನು ಮಾಡಿ ನಮಗೆ ಹಾಕಿ ಅಂತಂದೇಳಿ ಕೇಳ್ತಾ ಇದ್ರಿ. ಅವ್ರಿಗೋಸ್ಕರ ಈ ಒಂದು ವಿಡಿಯೋವನ್ನು ನಾನು ಮಾಡಿರುವಂಥದ್ದು. ಈಗ ಸಂದರ್ಶನದಲ್ಲಿ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಅವರು ಕೇಳ್ತಾ ಹೋಗ್ತಾರೆ. ನೀವು ಸಂದರ್ಶನಕ್ಕೆ ಹೋಗುವ ಮುಂಚೆ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸನ್ನು ನೋಡ್ತಾರೆ, ನೀವು ಯಾವ ರೀತಿಯಾಗಿ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀರ ಅಂತಂದೇಳಿ ನೋಡ್ತಾರೆ. ಆಮೇಲೆ ನೀವು ಕುತ್ಕೊಳ್ಳೋದು, ಎದ್ದೇಳೋದು ಯಾವ ರೀತಿಯಾಗಿ ನೀಟಾಗಿರ್ಬೇಕು. ನೀವು ಒಂದು ವೈಟ್ ಶರ್ಟು ಒಂದು ಬ್ಲ್ಯಾಕ್ ಪ್ಯಾಂಟನ್ನು ಹಾಕ್ಕೊಂಡು ಹೋದರೆ ನೀಟಾಗಿ ಕಾಣಿಸ್ತೀರಾ, ಡ್ರೆಸ್ಸಿಂಗ್ ಸೆನ್ಸ್ ಇದೆ ಅಂತಂದೇಳಿ ಅವರು ತಿಳ್ಕೊಳ್ತಾರೆ. ಆಮೇಲೆ ನಿಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಏನಾದರೂ ಕ್ವಶನ್ಸ್ ಕೇಳುವಾಗ ನೀಟಾಗಿ ಸ್ಪಷ್ಟವಾಗಿ ನೀವು ಉತ್ತರವನ್ನು ನೀಡಬೇಕಾಗುತ್ತೆ. ಬೇಡವಾದದ್ದನ್ನು ನೀವು ಅವಾಯ್ಡ್ ಮಾಡಬೇಕಾಗುತ್ತೆ. ಅವ್ರು ಕೇಳಿದ್ದಷ್ಟಕ್ಕೆ ಮಾತ್ರ ನೀವು ಆನ್ಸರ್ ಮಾಡಬೇಕಾಗುತ್ತೆ. ಫ್ಯಾಮ್ಲಿ ಬ್ಯಾಕ್ಗ್ರೌಂಡಲ್ಲಿ ನಿಮ್ಮ ಅಣ್ಣ ಗೌರ್ಮೆಂಟ್ ಜಾಬಲ್ಲಿದ್ದಾನೆ ಅಂತಂದೇಳಿ ತಿಳ್ಕೊಳ್ಳಿ. ಗೌರ್ಮೆಂಟ್ ಜಾಬಲ್ಲಿ ಇದ್ದರೆ ನೀವು ಅಲ್ಲೇನು ಮಾಡ್ತೀರಿ, ಇಲ್ಲ ನಮ್ಮ ಅಣ್ಣ ಗೌರ್ಮೆಂಟ್ ಜಾಬಲ್ಲಿ ಇಲ್ಲ, ನೀವು ಗೌರ್ಮೆಂಟ್ ಜಾಬಲ್ಲಿ ಇದಾನೆ ಅಂತಂದು ಹೇಳ್ಬಿಟ್ರೆ ನಿಮಗೆ ಜಾಬ್ ಸಿಗಲ್ಲ ಅಂತಂದೇಳಿ ನಿಮ್ಗೆ ಅನಿಸ್ತಾ ಇರುತ್ತೆ. ಬಟ್ ಅಲ್ಲಿ ಕೊಡ್ತಾರೆ ನಿಮಗೆ ಜಾಬ್ ಇದ್ದರೆ ಜಾಬ್ ಇದೆ ಅಂತಂದೇಳಿ ಹೇಳ್ಬೇಕಾಗುತ್ತೆ. ಅಲ್ಲಿ ನ್ಯಾಯಾಲಯದಲ್ಲಿ ನೀವು ಸುಳ್ಳು ಹೇಳುವ ಅವಶ್ಯಕತೆ ಇಲ್ಲ. ಸುಳ್ಳು ಹೇಳಿದ್ರೆ ಅವರು ನಿಮಗೆ ರಿಜೆಕ್ಟ್ ಮಾಡ್ತಾರೆ. ಆದ್ದರಿಂದ ಎಷ್ಟು ಹೇಳ್ಬೇಕೋ ಅಷ್ಟನ್ನೇ ಹೇಳ್ಬೇಕು ನೀವು. ಬೇರೆ ಅನವಶ್ಯಕವಾದಂತಹ ಮಾಹಿತಿಯನ್ನು ನೀಡೋದಕ್ಕೆ ಹೋಗ್ಬೇಡಿ. ಅವ್ರು ಏನು ಕೇಳ್ತಾರೆ ಅದನ್ನೇ ಸ್ಪಷ್ಟವಾಗಿ ಮತ್ತು ಸರಳವಾಗಿ ಸುಲಭವಾಗಿ ಹೇಳ್ಬೇಕಾಗುತ್ತೆ. ಅದಾದ ನಂತರ ನಿಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡಲ್ಲಿ ನಿಮ್ಮ ಅಣ್ಣ, ಅಪ್ಪ, ತಾಯಿ ಏನು ಮಾಡ್ತಾರೆ ಅಂತಂದೇಳಿ ಕೇಳ್ತಾರೆ. ಅದಾದ ನಂತರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಮುಗಿದ ತಕ್ಷಣ ಕರೆಂಟ್ ಅಫೇರ್ಸ್, ರೀಸೆಂಟಾಗಿ ಏನಾದರೂ ಒಂದು ಘಟನೆ ನಡೆದಿರ್ತದೆ, ಅಂಥದ್ರ ಬಗ್ಗೆ ಅವ್ರು ಏನು ಮಾಡ್ತಾರೆ ಕೇಳ್ತಾ ಹೋಗ್ತಾರೆ. ಅದಾದ ನಂತರ ನಿಮಗೆ ಶಾರ್ಟ್ಕಟ್ ಕೀಸನ್ನು ಕೇಳ್ತಾ ಹೋಗ್ತಾರೆ. ಕಂಪ್ಯೂಟ್ರಲ್ಲಿ ಬರುವಂತಹ ಶಾರ್ಟ್ಕಟ್ ಕೀಸ್ F12 ಏನು ಹೇಳ್ತದ, ಮತ್ತು ಆಮೇಲೆ F1 ಏನು ಹೇಳ್ತದ, F3 ಏನು ಹೇಳ್ತದ, ಆಮೇಲೆ ಕಂಟ್ರೋಲ್ O ಏನು ಹೇಳ್ತದ, ಕಂಟ್ರೋಲ್ W ಏನು ಹೇಳ್ತದ, ಈ ರೀತಿಯಾಗಿ ಶಾರ್ಟ್ಕಟ್ ಕೀಸ್ನ ಕೇಳಬಹುದು. ಇದಿಷ್ಟು ಸಂದರ್ಶನದಲ್ಲಿ ಕೇಳುವಂಥದ್ದು. ಆದ್ದರಿಂದ ನೀವು ಗಾಬರಿ ಪಡುವಂತಹ ಅವಶ್ಯಕತೆ ಇಲ್ಲ. ನೀವು ನೀಟಾಗಿ ಡ್ರೆಸ್ಸನ್ನು ಹಾಕ್ಕೊಂಡು ಅವ್ರು ಕೇಳುವಂತಹ ಕ್ವಶನನ್ನು ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಫಸ್ಟು ನೀವು ಇಂಗ್ಲೀಷಲ್ಲೇ ಮಾತಾಡ್ಬೇಕಾ, ಕನ್ನಡದಲ್ಲೇ ಮಾತಾಡ್ಬೇಕಾ ಅಂತಂದೇಳಿ ಡೌಟ್ ಇರುತ್ತೆ. ಏನೂ ತೊಂದರೆ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮಗೆ ಗೊತ್ತಿರುವಂತಹ ಲ್ಯಾಂಗ್ವೇಜಲ್ಲಿ ಕ್ಲಿಯರಾಗಿ ಮಾತಾಡಿ, ಅವ್ರು ನಿಮಗೆ ಸೆಲೆಕ್ಟ್ ಮಾಡ್ತಾರೆ. ಇಂಗ್ಲೀಷಲ್ಲೇ ಮಾತಾಡಲೇಬೇಕು ಅಂತಂದೇಳಿ ಇಂಗ್ಲೀಷ್ ಮಾತಾಡೋಕೆ ಹೋಗಿ ತಪ್ಪು ಮಾತಾಡಿ ಅದರಿಂದ ಅವರಿಗೆ ಬೇಜಾರಾಗಿ ನಿಮ್ಮನ್ನು ರಿಜೆಕ್ಟ್ ಮಾಡುವ ಸಂದರ್ಭ ಇರುತ್ತೆ. ಆದ್ದರಿಂದ ನಿಮ್ಗೆ ಯಾವ ಲ್ಯಾಂಗ್ವೇಜ್ ಕಂಫರ್ಟಬಲ್ ಅನಿಸುತ್ತೋ ಅದೇ ಲ್ಯಾಂಗ್ವೇಜಲ್ಲಿ ನೀವು ನೀಟಾಗಿ ಕ್ಲಿಯರಾಗಿ ಮಾತಾಡಿದರೆ ಸಾಕು, ನೀವು ಸೆಲೆಕ್ಟ್ ಆಗ್ತೀರಿ. ಒಂದು ಕರೆಂಟ್ ಅಫೇರ್ಸನ್ನು ನೋಡ್ಕೊಳ್ಳಿ, ಎರಡನೇದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ನೀಟಾಗಿ ಹೇಳಿ, ಮತ್ತು ಇನ್ನೊಂದು ಮೂರನೇದು ಈಗ ಹೈಕೋರ್ಟ್ ಚೀಫ್ ಜಸ್ಟಿಸ್ ಯಾರು, ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಯಾರು, ಕರ್ನಾಟಕದಿಂದ ಸುಪ್ರೀಂ ಕೋರ್ಟ್ಗೆ ಯಾವ ಜಡ್ಜ್ CJ ಆಗಿ ಹೋದರು, ಈ ತರಹದ ಮಾಹಿತಿಗಳನ್ನು ನೀವು ಓದ್ಕೊಂಡೋಗಿರ್ಬೇಕಾಗುತ್ತೆ. ಅದಾದ ನಂತರ ನೀವು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಕೇಳಿದಾಗ ನೀಟಾಗಿ ಸ್ಪಷ್ಟವಾಗಿ ಹೇಳ್ಬೇಕು. ಯಾವುದೇ ರೀತಿಯಾದಂತಹ ತಪ್ಪನ್ನು ಹೇಳಕ್ಕೆ ಹೋಗ್ಬೇಡಿ, ತಪ್ಪು ಮಾಹಿತಿಯನ್ನು ನೀಡೋಕ್ಕೆ ಹೋಗ್ಬೇಡಿ, ರಿಜೆಕ್ಟ್ ಮಾಡುವ ಸಂದರ್ಭ ಇರುತ್ತೆ. ಭಯಪಡುವ ಅವಶ್ಯಕತೆ ಇಲ್ಲ. ಆಲ್ಮೋಸ್ಟ್ ಆಲ್ ಎಲ್ಲ ಕೋರ್ಟ್ಗಳಲ್ಲೂ ಕೂಡ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆನೇ ಕೇಳ್ತಾರೆ. ಕರೆಂಟ್ ಅಫೇರ್ಸು ಇವೆಲ್ಲ ಕೇಳೋದು ಸ್ವಲ್ಪ ಕಡಿಮೆ, ಆದರೂ ತಿಳ್ಕೊಂಡೋಗಿರಿ, ಆಯಿತಾ? ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಿ, ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಕೂಡ ಗುಡ್ ಲಕ್.